Hi hello friends, welcome back our channel. Friends, ಇವತ್ತು ತೊಕ್ಕೊಟ್ಟಲ್ಲಿ ಅಂಬೇಡ್ಕರ್ ಮೈದಾನದಲ್ಲಿ ಗೂಡುದೀಪ ಸ್ಪರ್ಧೆ ಆಗ್ತಾ ಉಂಟು. ಹಾಗೆ ಇಲ್ಲಿ ಸ್ಟೇಜ್ ಅಲ್ಲಿ ಪರ್ಫಾರ್ಮೆನ್ಸ್ ಕೂಡ ಇದೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್. ನಾನು ಹಿಂದೆ ಕಾಣ್ಬೋದು ನಿಮಗೆ ಬೇರೆ ಬೇರೆ ತರ ಗೂಡು ದೀಪಗಳೆಲ್ಲ ಅವರೇ ಮನೆಯಲ್ಲಿ ತುಂಬಾ ದಿನಗಳಿಂದ ತಯಾರಿಸಿ ಇವತ್ತು ಇಲ್ಲಿ ತಂದಿಟ್ಟಿದ್ದಾರೆ. ಹಾಗೆ ಗೂಡುದೀಪ ಸಹ ಅಲ್ಲ, ಕೆಲವೊಂದು ದೇವಸ್ಥಾನದ ಚಿತ್ರ ಎಲ್ಲ ಮಾಡಿದ್ದಾರೆ. ಅಂದ್ರೆ ಥರ್ಮೋಕೋಲ್ ಎಲ್ಲ ಎಲ್ಲ ಮಾಡಿ ತಂದಿದ್ದಾರೆ. ತುಂಬಾ ಚಂದಾಗಿದೆ. ಹಾಗೆ ಅದಕ್ಕೆ ಬಹುಮಾನ ಕೂಡ ಉಂಟು. ನೋಡಿ ತೋರಿಸ್ತೇನೆ ನಿಮಗೆ ಗೂಡು ದೀಪ ಎಲ್ಲ ಹೇಗೆ ಉಂಟು ಅಂತ ಹೇಳಿ. ಬನ್ನಿ ಹೋಗುವ.
ಇಲ್ಲೊಂದು ದೇವಸ್ಥಾನದ ಮಾಡೆಲ್ ಮಾಡಿದ್ದಾರೆ. ಕಂಪ್ಲೀಟ್ ದೇವಸ್ಥಾನ ಹೇಗೆ ಇರ್ತದೆ ಅಂತೇಳಿ. ದೇವಸ್ಥಾನದಲ್ಲಿ ಈ ಯಾವ ದೇವಸ್ಥಾನ ಇದು, ಕಚ್ಚೂರು ಶ್ರೀ ಮಾಲ್ತಿದೇವಿ ದೇವಸ್ಥಾನ ಅಂತ, ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ. ಅದು ಹೇಗೆ ಉಂಟು ಅಂತೇಳಿ ಈ ನಮಗೆ ಮಾಡೆಲ್ನ ರೂಪದಲ್ಲಿ ಫುಲ್ ತೋರಿಸ್ತಾರೆ. ದೇವಸ್ಥಾನ ಹೇಗೆ ಇರ್ತದೆ, ನಿಜ ದೇವಸ್ಥಾನ ಹೇಗುಂಟು ಅದೇ ತರ ಮಾಡಿದ್ದಾರೆ ಮಾಡೆಲ್ ಆಗಿ. ಬಾರಿ ಚಂದ ಆಗಿದೆ ಇದು, ನೋಡ್ಬೋದು ನೀವು. ಒಳಗೆ ದೇವರ ಗುಡಿ, ಹೊರಗೆ ರಥ, ಬಾರಿ ಚಂದ ಮಾಡಿದ್ದಾರೆ. ರಾತ್ರಿ ಹೊತ್ತು ಮಿಂಚರೆಲ್ಲ ಹಾಕಿ ದೇವಸ್ಥಾನ ಹೇಗೆ ಕಾಣ್ತದೆ ಎಲ್ಲ ಮಾಡಿದ್ದಾರೆ.
ಇಂತಹ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ಮಾತ್ರ ಕಲಾಭಿಮಾನಿ ಬಂಧುಗಳೆಲ್ಲ ಹದಿನೇಳನೇ ವರ್ಷದ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮದ ಸಾರಥ್ಯ ವತಿಯಿಂದ ಪ್ರಗತಿ ಸೇವಾ ಪ್ರತಿಷ್ಠಾನದ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಬಂಧುಗಳೇ, ಹದಿನೇಳನೇ ವರ್ಷದ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಬಂದಂತಹ ಎಲ್ಲ ಕಲಾಭಿಮಾನಿ ಬಂಧುಗಳನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ ಬಂದಂತಹ ಸ್ಪರ್ಧಿಗಳಲ್ಲಿ ಒಂದು ವಿನಂತಿ, ತಾವು ಗೂಡುದೀಪ ಮೂರು ವಿಭಾಗದ ಗೂಡುದೀಪ ಸ್ಪರ್ಧೆಗಳು ಈ ಒಂದು ನೋಂದಾವಣಿಯನ್ನು ಇಲ್ಲಿ ಕೌಂಟರ್ನಲ್ಲಿ ತಾವು ಬಂದು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಯಾವುದು ಕೂಡ ದೇವಸ್ಥಾನದಿಂದ ಬಾಕಿ ಉಳಿದದ್ದು ಯಾವುದಿಲ್ಲ, ಕಂಪ್ಲೀಟ್ ಅದು ಹೇಗೆ ಉಂಟು ಹಾಗೆ ಮಾಡಿದ್ದಾರೆ. ಅದೇ ಥರ ಇಲ್ಲಿ ಮೂರು ದೇವಸ್ಥಾನಗಳು ಮಾಡಿದ್ದಾರೆ. ಒಂದು ಮಧುರೆಯ ಮೀನಾಕ್ಷಿ ದೇವಸ್ಥಾನ, ಮತ್ತೆ ಮಿನಿ ಗಣಪತಿ, ಆಮೇಲೆ ಇದು ಆಂಜನೇಯನ ದೇವಸ್ಥಾನ ಎಲ್ಲ ಮಾಡಿದ್ದಾರೆ. ಇಲ್ಲಿ ಕಾಣ್ತಿರೋದು ನಮಗೆ ಮಧುರೆ ಮೀನಾಕ್ಷಿ ದೇವಸ್ಥಾನ.
ಯಾರಾದರೂ ನೋಂದಾವಣಿಗೆ ಬಾಕಿ ಇದ್ದರೆ ದಯವಿಟ್ಟು ತಮ್ಮ ನೋಂದಾವಣಿ ಸಂಖ್ಯೆಯನ್ನು ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಇದು ಕೂಡ ಹಾಗೆ ಅಲ್ಲಿ ಮೀನಾಕ್ಷಿ ದೇವಸ್ಥಾನ ಹೇಗೆ ಉಂಟು ಹಾಗೆ ಅಲ್ಲಿರುವಂಥ ಪ್ರತಿ ಒಂದೊಂದು ಕೆತ್ತನೆಗಳನ್ನು ಕೂಡ ಇವರು ತನ್ನ ಮಾಡೆಲ್ ಮೂಲಕ ನಮಗೆ ತೋರಿಸಿದ್ದಾರೆ.
ಅದೇ ರೀತಿ ಕೆಲವೇ ಹೊತ್ತುಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ನೃತ್ಯ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ನಡೆಯುತ್ತದೆ.
ಇದಕ್ಕೆ ಎಷ್ಟು ದಿನದ ಪರಿಶ್ರಮ ಇತ್ತು ಗೊತ್ತಿಲ್ಲ, ಆದರೆ ಭಾರಿ ಚಂದ ಇತ್ತು.
ಹದಿನೇಳನೇ ವರ್ಷದ ಗೂಡುದೀಪ ಸಂಗಮ ದೀಪಾವಳಿ ಸಂಭ್ರಮದ ಬಂದಂತಹ ಎಲ್ಲ ಕಲಾಭಿಮಾನಿ ಬಂಧುಗಳನ್ನು ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ಒಳಗೆಲ್ಲ ಕಾಣ್ಬೋದು ನೀವು, ಅಲ್ಲಿ ಹೇಗೆ ಎರಡು ಸ್ಟೆಪ್ ವೈಸ್ ದೇವಸ್ಥಾನದ ಗುಡಿಗಳಿದೆ, ಸುತ್ತಲೂ ಗುಡಿಗಳು ಹೇಗಿದೆ ಎಲ್ಲ ಅದೇ ತರ ಮಾಡಿದ್ದಾರೆ.
ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿ ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಶ್ರೀ ರವೀಂದ್ರ ಶೆಟ್ಟಿ ಉಳಿದಟ್ಟು ಈ ಒಂದು ವೇದಿಕೆಯಲ್ಲಿ ಗೌರವ ಉಪಸ್ಥಿತಿಯಲ್ಲಿದ್ದಾರೆ. ತಮ್ಮ ಗೌರವ ಉಪಸ್ಥಿತಿಗೆ ಪ್ರೀತಿಯಿಂದ ಸ್ವಾಗತವನ್ನು ಮಾಡುತ್ತಾ.
ಹಾಗೆ ಇಲ್ಲಿ ಗೂಡು ದೀಪಗಳೆಲ್ಲ ಮಾಡಿದ್ದಾರೆ. ಅವರು ಹೇಳಿದ್ದು, ನಾವು ಕೇಳಿದ್ವಿ ಎಷ್ಟು ದಿನ ಆಗಿತ್ತು ಈ ಗೂಡು ದೀಪ ಆಗುವಾಗ ಮಾಡಲಿಕ್ಕೆ ಟೈಮ್, ಹದಿನೈದು ದಿನ ಬೇಕಾಯಿತು ಅಂತ ಹೇಳಿದ್ರು.
ಬಾಸ್, ಎಂಚ ಎಂಚ ಬಂತೀನಿ ಇದು? ಪೇಪರ್ ಪೇಪರ್.
ಆಯ್ತು, ಪದಿನೈದು ದಿನ ಇರ್ತದೆ, ಎರಡು ವಾರ.
ಬಂದ್ರೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಗಣಪತಿ ದೇವನ ಡ್ಯಾನ್ಸ್ ಒಟ್ಟಿಗೆ ಕಾರ್ಯಕ್ರಮ ಮುಂದುವರಿಸಿದ ಅಂಚನೆ ಮೂಡಾಯಿ ಪಡ್ಡಾಯಿ ತೆನ್ಕಾಯಿ ಬಡಕಾಯಿ ನೆಲಂಚಿನ ನಾಗಬ್ರಹ್ಮ ಇಷ್ಟಾರ್ಥ ಶಕ್ತಿ ನೆಲವರಿಕೆ ಮತ್ತೊಂದು ಈ ಜಾಗದ ನೆಲೆಯಂಚಿನ ಸರ್ವ ನಲ್ಮೆಯಿಂದ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನ ಮಾಡ್ತಿದ್ದೇವೆ.
ಇದು ಸಾಂಪ್ರದಾಯಿಕ ಗೂಡುದೀಪ ಅಂತ ಹೇಳಿದ್ರು. ಹಾಗೆ ನಾನು ಕೇಳಿದೆ ಯಾವ ವರ್ಷ ಈ ಗೂಡುದೀಪವನ್ನು ರಚಿಸಿದಂತೇಳಿ. ಅದು ನಮ್ಮ ದೈವ ವಿಷಯ ಅಂತ
ಅಂಚನೆ ನಿಕುಲ್ ಮಲ್ಪಡಾಯಿನ ಒಂದು ವಿಚಾರ ಪಂಡಗ ಬಂದುಲೆ ದೇವಿನ ಪ್ರತಿಯೊಂದು ವಸ್ತು ಕೊರ್ದು ಪೋಯಿರು, ರಡ್ಡು ಕಣ್ಣು, ರಡ್ಡು ಕಾಲು, ರಡ್ಡು ಕೈ.
ಕೇರಳ ತೋರಿಸಿದ್ದಾರೆ. ಕೇರಳದ ದೀಪಗಳನ್ನು ತೋರಿಸಿದ್ದಾರೆ ಅಂತ ಹೇಳಿದ್ರು.
ಅಂಚನೆ ಕೆಲವರು ನನಲ ಬೋರ್ಡು ನನಾತ್ ಬೋರ್ಡ್ ಬಂದ ದುರಾಸೆಡ್ ಕೆಲವರು ಆಂಡ ಬೊರ್ಚಿ ಆ ದುರಾಸೆ ಇತ್ತೆಟೆ ನಮ್ಮ ನಮ್ಮ ಒಂಜಿ ಹೊಂದಾಣಿಕೆ ಮಲ್ತೊಂದು ಪೋಯಿ ಪನ್ಪುನ ಒಂಜಿ ನಿಟ್ಟಿಡು ನಿಕುಲು ಮಲ್ಪೊಡಾಯಿನ ಈ ಒಂಜಿ ಬಂದರು ವಿಷಯ ಪನ್ನಗ ನಮ್ಮ ರಡ್ಡು ಕೈಲ ಹೊರ ಮಾತೆಲ್ಲ ಮಿತ್ತಿರ್ಬೋಡು, ಬಲತ್ತ ಕೈ ಬೊಕ್ಕ ದತ್ತ ಕೈ ಮೂಲ ಸೇರಿದ ಮಾತ ಬಂದೊಳ್ಳ ಒಂಜಿ ಉಳ್ಳಾಲ್ದಿನ ಪಾದೊಗು ಪತ್ತು ಬಿರೆಲ್ ಗೋಡಿಯಾದ ಈ ಕೊರ್ಲ.
ಮುಡಿಪಾದೆ ಅಟ್ಟನೆ ಮಂತ್ರ ಚಿತ್ತನ ಗೂಡು ದೀಪಗಳು ನಮ್ಮೊಟ್ಟಿಗೆ ಬತ್ತು ಸೇರ್ತದೆ.
ಹಾಗೆ ನೀವು ಇಲ್ಲಿ ನೋಡ್ಬೋದು, ಬಾಲಗಣಪತಿ ದೇವಸ್ಥಾನದನ್ನು ಮಾಡೆಲ್ ರೂಪದಲ್ಲಿ ಮಾಡಿದ್ದಾರೆ. ಅದು ಕೂಡ ಎಷ್ಟು ಚಂದ ಆಗಿದೆ ನೋಡಿ.
ಮೂಜಿ ವಿಭಾಗದ ಈ ಪಂತ ನಡಪುಡು ಆಧುನಿಕ, ಸಾಂಪ್ರದಾಯಿಕ ಮತ್ತು ಪ್ರಕೃತಿ ವಿಭಾಗದ ಗೂಡು ದೀಪ ಪಂತು ನಡಪೆರುಂಡು.
ಎಲ್ಲ ದೇವಸ್ಥಾನದೊಳಗೆ ಏನೆಲ್ಲ ಇತ್ತು ಅದನ್ನು ಹಾಗೆ ನಮಗೆ ಇಲ್ಲಿ ತೋರಿಸಿದ್ದಾರೆ. ಆದರೆ ನಮಗೆ ಎಲ್ಲರ ಹತ್ರ ಕೂಡ ಎಷ್ಟು ದಿನ ಆಗಿದೆ, ಹೇಗೆ ತಯಾರಿಸಿದ್ರಿ, ಯಾವುದ್ರಲ್ಲಿ ತಯಾರಿಸಿದ್ರಿ ಅದೆಲ್ಲ ಕೇಳಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಇದೊಂದು ಸ್ಪರ್ಧೆ, ಅವ್ರು ನಮಗೆ ಖಾಲಿ ತಂದು ಶೋಗೆ ಇಟ್ಟಂಥದ್ದಾಗಿರ್ಲಿಲ್ಲ ಅಥವಾ ಒಂದು ವಸ್ತು ಪ್ರದರ್ಶನ ಮಾಡ್ತಿರೋದಾಗಿರ್ಲಿಲ್ಲ, ಅವರೊಂದು ಸ್ಪರ್ಧೆಗಂತ ಬಂದಿರೋದು.
ಅಂಚನೆ ಪಾಲು ಪಡೆದ ಮಾತ ಗೂಡು ಪಂತದ ಮಲ್ತೊಂದು ಪತ್ತು ಬತ್ತಿನಕ್ಲೆಗ್ ವರ್ಣಿಕೆ ಕೊರಿಯರೆ. ಮೂಜಿ ವಿಭಾಗಗಳು ಪ್ರಥಮ, ದ್ವಿತೀಯ ಬೊಕ್ಕ ತೃತೀಯ ಬಹುಮಾನ ಕೊರಿಯರೆ ಒಂದು ಮಾನವಿಗೆ.
ಹಾಗಾಗಿ ಅವರು ಅದರಲ್ಲೇ ತೊಡಗಿಸಿದ್ರು, ಏನೆಲ್ಲ ಮಾಡಬೇಕು, ಯಾವುದೆಲ್ಲಿ ಹೋಗಿದೆ, ಅದನ್ನು ಹೇಗೆ ಸೆಟ್ ಮಾಡಬೇಕು ಅದರಲ್ಲೇ ಇದ್ರು. ನೀವು ನೋಡ್ಬೋದು ಅವರು ಅವರದೇ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ಕೇಳಲಿಕ್ಕೆ ಆಗಲಿಲ್ಲ ನೀವು ಎಷ್ಟು ದಿನ ತಯಾರಿಸಿದ್ದೀರಿ ಅಂತೆಲ್ಲ. ನಾವು ಜಸ್ಟ್ ಒಂದು ವಿಡಿಯೋ ಮಾಡಿದ್ವಿ ಅಷ್ಟೇ. ಅದರಲ್ಲಿ ನೋಡುವಾಗ ತುಂಬ ಚೆಂದಾಗಿತ್ತು, ತುಂಬ ನೋಡುವಾಗ ಭಾರಿ ಸಂತೋಷ ಆಗ್ತಿತ್ತು ಇದನ್ನು ನೋಡುವಾಗ. ಹೇಗೆ ಮಾಡಿರ್ಬೋದು ಅಂತೇಳಿ ನಮ್ಮಲ್ಲೇ ಒಂದು ಪ್ರಶ್ನೆಗಳು ಮೂಡ್ತಾ ಇತ್ತು. ನೋಡ್ಬೋದು ಎಷ್ಟು ಚಂದ, ನಿಮಗೆ ಸೀದಾ ನೋಡುವಾಗ ಆಗ್ಬೋದು ಹೇಗೆ ಮಾಡಿರ್ಬೋದು ಇವರು ಅಂತೇಳಿ. ನೆಕ್ಸ್ಟ್ ಏನಾದರೂ ಐಡಿಯಾಸ್ ಮಾಡಬೇಕು ಅಂತಿದ್ರು ಕೂಡ ಐಡಿಯಾಸ್ ಬಂದಿರ್ಬೋದು ನಿಮಗೆ. ಫ್ರೆಂಡ್ಸ್, ಇಲ್ಲಿ ಸ್ಪರ್ಧೆಗೆ ಇಟ್ಟಂಥ ಗೂಡುದೀಪಗಳು ಕೇವಲ ಸ್ಪರ್ಧೆಗೆ ಹೇಗೆ ಬೇಕು ಗೂಡುದೀಪ ಆ ಥರ ಮಾಡದೆ ಪ್ರತಿಯೊಂದು ಗೂಡುದೀಪದಲ್ಲಿ ಕೂಡ ತನ್ನದೇ ಆದ ಕಥೆಗಳಾಗಿರ್ಬೋದು, ದೇವರುಗಳ ಚಿತ್ರಣ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಚಿತ್ರ ಆಗಿರ್ಬೋದು, ಅಥವಾ ನಾವು ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸಬೇಕು, ಅದರ ಮಹತ್ವವೇನು, ಅದನ್ನೆಲ್ಲವನ್ನು ಕೂಡ ಆ ಗೂಡುದೀಪದಲ್ಲಿ ನಮಗೆ ತೋರಿಸಿದ್ದಾರೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು, ಈ ಥರ ಗೂಡುದೀಪದಲ್ಲಿ ಹೀಗೆಲ್ಲ ಮಾಡ್ಬೋದು ಅಂತೇಳಿ. ಅವರ ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿ ಇದರಲ್ಲಿ ನಮಗೆ ನೋಡ್ಬೋದು. ಕೆಲವರು ಕಸದಿಂದ ರಸವಾಗಿ ಪರಿವರ್ತಿಸಿ ಗೂಡುದೀಪಗಳನ್ನು ಮಾಡಿದ್ದಾರೆ. ಅದೇ ಥರ ರಟ್ಟಿನಿಂದ ಮಾಡಿದಂಥ ಗೂಡುದೀಪಗಳು. ಈಗ ನೀವು ನೋಡ್ತಿರುವಂಥ ರಟ್ಟು, ರಟ್ಟಿನ ರಟ್ಟಿದ ಗೊಬ್ಬು ಅಂತ ಹಾಕಿದ್ದಾರೆ.
ಅದೇ ಥರ ಇಲ್ಲಿ ನೋಡ್ಬೋದು, ಒಂದು ನೂಲನ್ನು ಉಪಯೋಗಿಸಿಕೊಂಡು ಮಾಡಿದ್ದು. ತುಂಬ ಚೆನ್ನಾಗಿತ್ತು ಪ್ರತಿಯೊಂದು ಗೂಡು ದೀಪಗಳು ಕೂಡ. ಇಲ್ಲಿ ನಮಗೆ ಉರ್ವ ಮಾರಿಯಮ್ಮನ ಮೂರ್ತಿಯನ್ನು ಇದರಲ್ಲಿ ಚಿತ್ರಿಸಿದ್ದಾರೆ. ಅದೇ ಥರ ಇಲ್ಲಿ ಹಾಕಿದ್ದಾರೆ, ಇದು ಒಂದು ಕಸದಿಂದ ರಸ ಅಂತೇಳಿ ಅವರ ಬೋರ್ಡ್ ಸಮೇತ ಅದರಲ್ಲಿ ಹಾಕಿದ್ದಾರೆ. ಇದು ಕೂಡ ನೋಡ್ಬೋದು ಎಷ್ಟು ಚಂದ ಮಾಡಿದ್ದಾರೆ ಅಂತೇಳಿ.
ಬಲಿ ಚಕ್ರವರ್ತಿ ಬಳ ಬಲಿ ಚಕ್ರವರ್ತಿ ಬಳ ಬಲಿ ಚಕ್ರವರ್ತಿ.
ಈ ಗೂಡುದೀಪದೊಳಗೆ ಬಲಿ ಚಕ್ರವರ್ತಿಯನ್ನೆಲ್ಲ ಮಾಡಿದ್ದಾರೆ. ಹಾಗೆ ನಾವು ಕೇಳಿದ್ವಿ, ಇದು ಯಾವುದರಲ್ಲಿ ಮಾಡಿದ್ದು ಅಂತ ಕೇಳಿದ್ವಿ. ಆಗ ಅವರು ಹೇಳಿದ್ರು, ಇದೊಂದು ಬಿದಿರಿನಿಂದ ನಾವು ಮಾಡಿದ್ದು, ಮತ್ತೆ ಬಲಿ ಚಕ್ರವರ್ತಿಯನ್ನು ಒಂದು ವುಡ್ಡಿನಿಂದ ಮಾಡಿದ್ದು. ಯಾಕಂದ್ರೆ ಬಿದಿರಲ್ಲಿ ನಮಗೆ ಆಕೃತಿ ಮಾಡ್ಲಿಕ್ಕೆ ಆಗುದಿಲ್ಲ, ವುಡ್ಡಲ್ಲಿ ಆದ್ರೆ ಒಂದು ಆಕೃತಿಯನ್ನು ಮಾಡ್ಬೋದು ಅಂತೇಳಿ. ಮತ್ತೆ ಆರು ತಿಂಗಳಿಂದ ಇದನ್ನು ತಯಾರಿಸ್ತಾ ಇದ್ರಂತೆ. ಅಂದ್ರೆ ಕೆಲಸ ಎಲ್ಲ ಬಿಟ್ಟು ತನ್ನ ಬಿಡುವಿನ ಸಮಯದಲ್ಲಿ ಬಂದು ಮಾಡ್ತಿದ್ರಂತೆ. ಮತ್ತೊಂದು ಸ್ಪರ್ಧೆಗಾಗಿ ಒಂದು ಕರೆಕ್ಟ್ ಒಂದು ತ್ರೀ ಮಂತ್ಸ್ ಇಂದ ಮಾಡ್ತಾ ಇದ್ವಿ ಅಂತ ಹೇಳಿದ್ರು.
ಮಾನಾದಿಗದ ಮಲ್ಲ ಬಿನ್ನೆರ್ನ ಒಟ್ಟು ಸೇರಿಗೆ ಸಭಾ ಕಾರ್ಯಕ್ರಮ ಅಂಚನೆ ನಾಡೋರ್ಮೆ ಕಲಾ ಚಾತುರ್ಯ ಪಡಿ ಮುಡಿಪಾದ ಕಲಾಭಿಮಾನಿ ಬಂಧುಲೆನ ಮನಗೆಂದಿನಂಚಿನ ಪೆರ್ಮೆದ ಕಲಾ ತಂಡ ನೃತ್ಯಂ ಶಿವಂ ಡಾನ್ಸ್ ಸ್ಟುಡಿಯೋ ವಾಮಂಜೂರು ಮೊದಲಿನ ಕಲಾ ಚಾತುರ್ಯ ಎತ್ತರದ ಮಂತ್ರ ಗೌರವ ಮಂತ್ರಗಳ ಅಂಚನೆ ಗೇಮಿದಕ್ಲೆಗ್ ಇನಾಮು ಮೂಜಿ ವಿಭಾಗದ ಪ್ರಥಮ.
ಪ್ರಖ್ಯಾತ ನೃತ್ಯ ತಂಡ ನೃತ್ಯಂ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಜೂರು ಮುಗಿಲೇಳಿದ ನೃತ್ಯ ವೈಭವ ಕಾರ್ಯಕ್ರಮ ಇವಂಜಿ ಚಾವಡಿ ನಡಪರೆಂಡು ಬದ್ದಿಂಚಿನ ಮಾತ ಕಲಾಭಿಮಾನಿ ಬಂದಿಲ್ಲ ವೇದಿಕೆದ ಎದುರ್ದ ಆಸೆ ಎದುರು ಬರ್ತದೆ ಆಸೀನರಾವ್ ಮಾಡಿದ್ರೆ ನಿಗಳ ಮಾತ್ರೆಗಳ ಪ್ರೀತಿಪೂರ್ವಕ ಕೇಳುವುದಿಲ್ಲ.
ಚಂದ ಆಂಜನೇಯ ದೇವರ ಮಾಡಿದ್ದು. ಸ್ವಾಮಿ ಕೊರಗಜ್ಜ ದೇವಸ್ಥಾನ ಶ್ರೀ ಕ್ಷೇತ್ರ ಕಚ್ಚೂರು.
ಕೂಡ ಮಧುರೆ ಮೀನಾಕ್ಷಿದೆಲ್ಲ
ಬಂದಲೆ ನಿಖಲ ಗೂಡುದೀಪ ಕಂತಿತ್ತನಕಲು ಗೂಡುದೀಪದಲ್ಪ ನಿಖಲು ಉಪ್ಪೊಡು ಎಂಕ್ಲ ಜವನೆರ್ ಸ್ಮರಣಿಕೆ ಕೊರ್ರೆ ನಿಖಲ ಕೈತಡೆ ಬಂದಾಗ ನಿಖಲು ಮಾತೆಲ್ಲ ಆ ಗೂಡುದೀಪದ ಕೈತಲೆ ನಿಖಲು ಬಂದಿಚ್ಚಿನ ಗೂಡುದೀಪದ ಕೈತಲೆ ನಿಖಲು ಉಪ್ಪೊಡು ಪಡೆದ ನಿಖಲ ವಿನಮ್ರವಾದ ವಿನಂತಿನ ಮಲ್ತೊಂದುಲ್ಲ.
ಎಲ್ಲ ಮಾಡೆಲ್ ಮಾಡಿದ್ದಾರೆ.
ಮಲ್ಪಗೆ ಬರೋದಕ್ಕೆ ಒಂದು ಬಂದರೆ ನೃತ್ಯ ಶಿವಂ ಡ್ಯಾನ್ಸ್ ಸ್ಟುಡಿಯೋ ವಾಮಂಜೂರು ನಮ್ಮ kudla ನಡತಿನಂಚಿನ ಡ್ಯಾನ್ಸ್ kudla dance season ರಡ್ಡು ಬೊಕ್ಕ ಮೂಜನೆ ಫೈನಲಿಸ್ಟ್ ಆದ ನಮ್ಮ ಟಿವಿ ಮಕ್ಕಳು ಆಯೋಜನೆ ಮಲ್ತಿನಂಚಿನ ಡ್ಯಾನ್ಸ್ ವಾರಿಯರ್ ಸೀಸನ್ ಮೂಜಿ ಬೊಕ್ಕ ನಾಲ್ನೆತ್ತ ಫೈನಲಿಸ್ಟ್ ಆದ ಜೀ ಕನ್ನಡ ವೇದಿಕೆ ಮಿಂಚಿನಂಚಿನ ಕಲಾ ತಂಡ ಅಂಚನೆ ನಮ್ಮ ಟಿವಿ ಡ್ಯಾನ್ಸ್ ಮಮ್ಮಿ ಡ್ಯಾನ್ಸ್ ತಂಡಡು ಪುಗರ್ತೆಯನ್ನು ಪಡೆದು beat of dance Daiji world ನಡತಿನಂಚಿನ ಪೊರ್ಲಗಡ್ಡದ ಸ್ಪರ್ಧೆಡ್ ಪ್ರಥಮ ಸ್ಥಾನವನ್ನು ಪಡೆದಿನಂಚಿನ ನೃತ್ಯ ಕಲಾ ತಂಡ ನೃತ್ಯ ಶಿವಂ ಡ್ಯಾನ್ಸ್ ಸ್ಟುಡಿಯೋ. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಈ ತಂಡಕ್ಕೆ. ನಿಮ್ಮೆಲ್ಲರನ್ನ ಮೊದಲ.
ಫ್ರೆಂಡ್ಸ್, ನಾವಿಲ್ಲಿ ಡ್ಯಾನ್ಸಿನ ಸಾಂಗ್ ಅನ್ನು ತೆಗೆದಿದ್ದೇವೆ, ಕಾಪಿರೈಟ್ ಬೀಳ್ತದೆ ಅಂತೇಳಿ. ಖಾಲಿ ಡ್ಯಾನ್ಸ್ ಮಾತ್ರ ತೋರಿಸ್ತಿದ್ದೇವೆ. ಗೂಡುದೀಪ ಮಾತ್ರ ಮಾಡಲಿಲ್ಲ, ದೇವಸ್ಥಾನದ ಕೂಡ ಡಿಸೈನ್ ಎಲ್ಲ ಮಾಡಿದ್ದಾರೆ. ಆಂಜನೇಯ.
ಬರಲು ಜೋರಾದ ಚಪ್ಪಾಳೆ ಬಂದರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಡ್ಯಾನ್ಸ್ ಮಾಡಿದ್ರೆ
ಫ್ರೆಂಡ್ಸ್, ಈ ರೀತಿಯಲ್ಲಿ ನಮ್ಮ ತೊಕ್ಕೊಟ್ಟಿನಲ್ಲಿ ನಡೆದ ಗೂಡುದೀಪ ಸಂಭ್ರಮ ಮತ್ತು ದೀಪಾವಳಿ ಹಬ್ಬದ ಸಂಭ್ರಮದ ಕಾರ್ಯಕ್ರಮ.
ಡ್ಯಾನ್ಸ್ ಸ್ಟುಡಿಯೋ ತರ ಇರಬೇಕು. ಒಂದು ಜೋರಾದ ಚಪ್ಪಾಳೆ ಬರಲೇಬೇಕು ಬಂಧುಗಳೇ. ಅಂಚನೆ ಈ ಕಾರ್ಯಕ್ರಮದ ಮಹತ್ವವಾದ ಈಗ ರಂಗಸ್ವಾಮಿ
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಕಾರ್ಯಕ್ರಮವು ಒಂದು ಅಪೇಕ್ಷೆ ಬೇರೆ ಎಂಕಲ.
ಮುಂದಿನ ವಿಡಿಯೋ ಸಿಗುವ. ಬಾಯ್ ಬಾಯ್.